ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕರ್ನಾಟಕದ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕದ ಕಾಂಗ್ರೆಸ್ ಪಕ್ಷಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ, ಡೋಂಗಿ ಅಂಬೇಡ್ಕರ್ ವಾದಿ ಎಚ್ ಸಿ ಮಹದೇವಪ್ಪನಿಗೆ, ಡೋಂಗಿ ಅಂಬೇಡ್ಕರ್ ವಾದಿ ಎಚ್ ಸಿ ಮಹದೇವಪ್ಪನಿಗೆ, ಎಸ್ ಸಿ ಎಸ್ ಟಿ ವಿರೋಧಿ ಅಧಿಕಾರಿಗಳಿಗೆ, ಎಸ್ ಸಿ ಎಸ್ ಟಿ ವಿರೋಧಿ ಅಧಿಕಾರಿಗಳಿಗೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣಕ್ಕೆ ಕನ್ನ ಹಾಕಿರುವ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ S C M P M L ಎಗಳಿಗೆ, ಸಂವಿಧಾನ ವಿರೋಧಿ S C S T M P M L ಎಗಳಿಗೆ, ಸಂವಿಧಾನ ವಿರೋಧಿ ಎಸ್ ಸಿ ಮಹಿಳೆಯರಿಗೆ, ಸಂವಿಧಾನ ವಿರೋಧಿ ಎಸ್ ಸಿ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹಣಕ್ಕೆ ಕಣ್ಣು ಹಾಕಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಏಳುವುದು ಸಂವಿಧಾನ ರಕ್ಷಣೆ, ಏಳುವುದು ಸಂವಿಧಾನ ರಕ್ಷಣೆ.
ಡೋಂಗಿ ಅಂಬೇಡ್ಕರ್ ವಾದಿ ಮಹಾದೇವಪ್ಪನಿಗೆ, ಡೋಂಗಿ ಅಂಬೇಡ್ಕರ್ ವಾದಿ ಜಿ ಪರಮೇಶ್ವರ್ಗೆ. ಈ ಕಾರ್ಯಕ್ರಮಕ್ಕೆ ತೊಂದರೆ ಕೊಡ್ಲಿಕ್ಕೆ ಮಾನ್ಯ ಮಹಾದೇವಪ್ಪ ಅವರು, ಎ ಆರ್ ಕೃಷ್ಣಮೂರ್ತಿ ಅವರು ಬಹಳ ಕಷ್ಟಪಟ್ಟರು. ನಾವು ಬಹಳ ಜನ ಕರೆದಿದ್ವಿ, ಬಸ್ ಹತ್ತಿರೋರ್ನ ಎದುರಿಸಿ ಎದುರಿಸಿ ಹಿಂದೆ ಕಳಿಸಿದ್ರು. ಆದ್ರೆ ಒಂದು ವಿಶೇಷ ಏನಂದ್ರೆ, ನೀವು ಇಷ್ಟು ಜನ ಇದಿರಲ್ಲ, ನೀವು ಇಷ್ಟು ಜನರೇ ಮನ್ಸ್ಪಟ್ರೆ ಇನ್ನೊಂದು ಬಾಂಗ್ಲಾದೇಶ ಮಾಡ್ಬೋದು ನಾವು. ಸರಿಯಾ? ಇವ್ನ ಯಾವ ಪುಟ್ಗೋಸಿ ಸಿದ್ದರಾಮಯ್ಯ, ಪುಟ್ಗೋಸಿ ಮಹಾದೇವಪ್ಪ. ಇವಾಗ ನೀವೇನ್ ಅನ್ಕೋಬೇಡಿ, ನೀವು ಇಷ್ಟು ಜನ ನಿರ್ಧಾರ ಮಾಡಿದ್ರೆ ನಾಳೆ ನಮ್ ಜಿಲ್ಲೆ ಬರೋದನ್ನ ನಾವು ತಡಿಬಹುದು. ಹಾಗಾಗಿ ನಿಮ್ಗೆಲ್ರಿಗೂ ಈ ವೇದಿಕೆ ಏನು ಸಂವಿಧಾನ ಹಿತರಕ್ಷಣಾ ಸಮಿತಿ ವೇದಿಕೆ ಪರವಾಗಿ ನಿಮ್ಗೆಲ್ರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ನಮ್ಮ ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ನಮ್ಮ ಚೇತನ್ ಸರ್ ಬಂದಿದ್ದಾರೆ. ಅವ್ರಿಗೆ ಪಾಪ ಎಲ್ಲ ಶಕ್ತಿಯಾಗ್ಲಿ ಕಾರಣ ಕೆಲವರಲ್ಲಿ ಹರಿರಾಮ್ ಸರ್ ಕೂಡ ಒಬ್ರು. ನಮ್ಗೆ ನಮ್ಮ ಪೂರ್ವಿಕರ ಇತಿಹಾಸಗಳನ್ನ ಬಹಳ ಅವ್ರು ಎಷ್ಟೇ ಕೋಟಿ ಕೊಟ್ಕೊಂಡ್ರು ಒಬ್ಬ ಇಪ್ಸೋಡಿ ಪ್ರಸನ್ನ ಅಥವಾ ಒಬ್ಬ ಸಿ ಕೆ ಮಂಜುನ ಅಥವಾ ವಾಸನ ಕೊಂಡ್ಕೊಳಕ್ ಆಗಿಲ್ಲ ಕಾಂಗ್ರೆಸ್. ಸಿದ್ದರಾಮಯ್ಯ ಇವತ್ತಲ್ಲಿ ಒಂದ್ ಎರಡು ಕೋಟಿ ಖರ್ಚು ಮಾಡಿರ್ಬೋದು, ನಾವು ಹತ್ತು ರೂಪಾಯಿನೂ ಖರ್ಚು ಮಾಡಿಲ್ಲ ಇಲ್ಲಿ. ಆದ್ರೆ ನಮ್ಮ ಮುಂದೆ ಅವ್ರು ಏನು ಅಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಹರಿರಾಮ್ ಸರ್ ಬಂದಿದ್ದಾರೆ, ಅವ್ರಿಗೆ ಹೃದಯಪೂರ್ವಕವಾಗಿ ಸ್ವಾಗತಿಸೋಣ. ಆಮೇಲೆ ಅವ್ರ ಹೋರಾಟ ಸದಾ ಇರ್ತದೆ. ಈಗ ಹೆಂಗ್ ಬಂದಿದ್ದಾರೆ ಹಂಗೆ ಅವ್ರ ಹೋರಾಟಕ್ಕೆ ಅವ್ರು ನಿಷ್ಕಲ್ಮಶವಾದ ಮನಸ್ಸು. ಆಮೇಲೆ ಅವ್ರು ಏನು ಸ್ವಾರ್ಥ ಇಲ್ಲದೆ ಹೋರಾಟ ಮಾಡ್ತಾರೆ. ಅವ್ರು ಒಂದೊಳ್ಳೆ ಕಲ್ಪನೆ ಇಟ್ಕೊಂಡು ಈ ರಾಜ್ಯದಲ್ಲಿ ಏನಾದ್ರು ಒಂದು ಸುಧಾರಣೆ ಮಾಡೋಣ, ಒಂದು ಬದಲಾವಣೆ ಮಾಡೋಣ ಅಂದ್ರೆ ಅವ್ರ ಜೊತೆ ನಾವೆಲ್ಲ ಹೇಳೋಣ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಸ್ವಾಗತಿಸ್ತಾ, ಇನ್ನೊಬ್ರು ನಮ್ಮ ಹಿರಿಯ ಸಹೋದರರು ಅವರು ಭಾಸ್ಕರ್ ಪ್ರಸಾದ್ ಸರ್ ಅಂತ ನನ್ಗೆ ಕೊನೆ ಈ ನಮ್ಮ ಜಿಲ್ಲಾ ಸಂವಿಧಾನ ಹಿತರಕ್ಷಣಾ ಸಮಿತಿ ಹಾಗೂ ಸ್ವರಾಜ್ ಸಂಘಟನೆ ವತಿಯಿಂದ ಅವ್ರನ್ನ ಸ್ವಾಗತಿಸ್ತೀವಿ. ಮತ್ತೊಬ್ರು ಈ ಈ S C P T S P ಬಗ್ಗೆ ಬಹಳ ಖಾರವಾಗಿ ಮಾತನಾಡಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗ್ಬಿಟ್ರು. ಎಲ್ಲಾ ಒತ್ತಡಗೂ ಮೀರಿ ನಮ್ಮ ಯಾರು ಉದಾಹರಣೆಗೆ ಅನ್ನೂರು ಬಸವರಾಜಣ್ಣ, ಗೋವಿಂದಣ್ಣ, ಮತ್ತೆ ಯಾರು ಯಾರು ಈಶ್ವರರು, ಮತ್ತೆ ಮಂಜಣ್ಣ, ಮತ್ತೆ ಒಬ್ರು ನೋಡಿ ಒಂದು ಬೇಸ ಏನಂದ್ರೆ ನಾವು ಎಸ್ ಸಿ ಎಸ್ ಟಿಗಳ ಪರ ಹೋರಾಟ ಮಾಡ್ತಿದ್ವಿ. ಇಡೀ ಜಿಲ್ಲೆಯಲ್ಲಿ ಒಂದು ಸಾವಿರ ಕರಪತ್ರ ಪೋಸ್ಟ್ ಅಂತೀವಿ, ಐದು ಸಾವಿರ ಕರಪತ್ರ ಹಚ್ತೀವಿ. ಒಬ್ಬನೇ ಒಬ್ಬ ನಾಯಕ ಸಮುದಾಯದ ಬಂದಿದ್ದು ಇದು ದುರಂತ. ನೋಡಿ, ಆ ವಾಲ್ಮೀಕಿ ಹಗರಣದಲ್ಲ ಅವರು ಅಲ್ಲೋಲಕ್ ನೋಡಿ, ನೀವು ನಂಬ್ತಿರೋ ಬಿಡ್ತು. ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸುಮ್ಮನೆ ಬೀಟಿಲಿ ಇರ್ತೀನಿ ಮಗ ಒಂದು ಎಂಡ ಸುರಿದ್ಬಿಟ್ಟ ಸ್ಟ್ಯಾಚುಗೆ, ಅವ್ರು ರಾಜೀನಾಮೆ ಕೊಡೋಕಂತ ಬಿಡ್ಲಿಲ್ಲ ನಾವು. ಈ ಸಮುದಾಯ ಸಾವಿರಾರು ಕೋಟಿ ಕದ್ಕೊಂಡಿದ್ರು ಕೂಡ ಅವ್ರನ್ನ ವಾಯ್ಸ್ ಮಾಡ್ತಿಲ್ಲ ಈ ಜಿಲ್ಲೆಯಲ್ಲಿ. ನಿಜವಾಗ್ಲಿ ವೇದಿಕೆ ಮೂಲಕ ಪರಿಶಿಷ್ಟ ಪಂಗಡದ ವರ್ಗಕ್ಕೆ ನಾನು ಧಿಕ್ಕಾರ ಹೇಳ್ತೀನಿ ಅವ್ರಿಗೆ. ಯಾಕಂದ್ರೆ ಅವರು ಬದುಕಿದ್ದು ಸತ್ತಾಗೆ. ಆದ್ರೆ ಆ ಸಮುದಾಯದಲ್ಲಿ ಒಬ್ಬ ಗಂಡಸು ಬಂದನೆ, ಇವನ್ನ ಇಟ್ಕೊಂಡು ಈ ನಮ್ಮ ಮುಖಂಡರು ಏನ್ ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿ ಈ ಸರ್ಕಾರಕ್ಕೆ ಚಳಿ ಬಿಡ್ಸೋಣ. ಸಾಲದಕ್ಕೆ ಈ ವೇದಿಕೆ ಮೂಲಕ ಒಂದು ಮಾಹಿತಿ ಮಾನ್ಯ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ, ನೀವು ಎಷ್ಟಾರು ಹಣ ಖರ್ಚು ಮಾಡಿ, ಎಷ್ಟಾರು ದಂಧೆ ಮಾಡಿ, ಬಟ್ ನಿಜವಾದ ಅಂಬೇಡ್ಕರ್ ವಾದಿಗಳನ್ನ ಅಥವಾ ನಿಜವಾದ ಬಸವಣ್ಣನ ಅನುಯಾಯಿಗಳನ್ನ, ನಿಜವಾದ ಪೆರಿಯಾರ್ ಅನುಯಾಯಿಗಳನ್ನ ನೀವು ಕೊಂಡ್ಕೊಳಕ್ ಹೋಗಲ್ಲ, ನೀವು ನಮ್ಮ ಹೋರಾಟ ನಾಶನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಈಗ ಬಂಧುಗಳೇ, S C P T S P ಅಂದ್ರೆ ಏನು, ಇದ್ರ ಉದ್ದೇಶ ಏನು?
ದಲಿತರನ್ನ, ಮುಸಲ್ಮಾನರನ್ನ, ಶೋಷಿತರನ್ನ, ಸಣ್ಣ ಪುಟ್ಟ ಹಿಂದುಳಿದ ಜಾತಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಯಾರ ಕೈಯಲ್ಲಿ ಸಾಧ್ಯ ಆಗ್ಬೋದು, ಯಾರು ರಕ್ಷಿಸ್ಬೋದು, ನಮ್ಮ ಪರ ನಿಂತ್ಕೋಬಹುದು ಅಂತೇಳಿ ಇಡೀ ರಾಜ್ಯದಲ್ಲಿ ಯೋಚನೆ ಮಾಡುವ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಸೋಕಾಲ್ಡ್ ಬುದ್ಧಿಜೀವಿಗಳು, ಸೋಕಾಲ್ಡ್ ಪ್ರಗತಿಪರರು, ಹಾಗೆ ಒಂದಿಷ್ಟು ಸೋಕಾಲ್ಡ್ ದಲಿತ ಹೋರಾಟಗಾರರು, ಒಂದಿಷ್ಟು ಜನ ಎಲ್ಲರೂ ಸೇರ್ಕೊಂಡು ಬಹುಶಃ ನಮ್ಮ ರಾಜ್ಯವನ್ನ ಒಂದು ಇಡೀ ದೇಶದಲ್ಲಿ ಮಾದರಿಯ ರಾಜ್ಯವನ್ನ ಮಾಡಲಿಕ್ಕೆ ಮತ್ತು ಈ ದೇಶದ ಈ ರಾಜ್ಯದ ಶೋಷಿತ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಮತ್ತೆ ಅವರಿಗೆ ಆಗಿರ್ತಕ್ಕಂಥ ಎಲ್ಲ ಅನ್ಯಾಯಗಳನ್ನ ಸರಿಪಡಿಸಲಿಕ್ಕೆ ಈ ದೇಶದಲ್ಲಿರ್ತ ಈ ರಾಜ್ಯದಲ್ಲಿರ್ತಕ್ಕಂಥ ಏಕೈಕ ನಾಯಕ ಅದ್ಯಾರಪ್ಪ ಅಂತ ಹೇಳಿದ್ರೆ ಅದು ದಲಿತ ರಾಮಯ್ಯ. ಅವ್ರು ಸಿದ್ದರಾಮಯ್ಯ ಅನ್ನೋದನ್ನೇ ಮರ್ತ್ಬಿಟ್ಟಿದ್ರೆ ಹೆಸರು.
ಅದು ಸಿದ್ದರಾಮಯ್ಯನವರು, ದಲಿತರಾಮಯ್ಯನವರು ಮತ್ತು ಅವರು ಪ್ರತಿನಿಧಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಂತೇಳಿ ಇಡೀ ರಾಜ್ಯ, ಇಡೀ ರಾಜ್ಯದ ಪ್ರತಿಯೊಂದು ವ್ಯಕ್ತಿಗೂ ಕೂಡ ನಾವು ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತರಬೇಕು, ಅದರಲ್ಲೂ ಸಿದ್ದರಾಮಯ್ಯ ಅವರನ್ನೇ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಇಡೀ ರಾಜ್ಯ ಸುಮಾರು ಒಂದು ವರ್ಷಗಳ ಕಾಲ ಒಂದು ವರ್ಷಗಳ ಕಾಲ ಕಾಲ ಅವರ ಧ್ವನಿ, ಅವರ ವಿರುದ್ಧ, ಅವರ ಪರವಾಗಿ ಧ್ವನಿ ಎತ್ತಿ ಈ ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಸೋಲಿಸಿ ಮನೆ ಕಳಿಸಿ ಇವ್ರನ್ನ ಅಧಿಕ ಅಧಿಕಾರಕ್ಕೆ ತಂದು ಕೂರಿಸಿದ್ರು. ಅಧಿಕಾರಕ್ಕೆ ತಂದು ಕೂರಿಸುವಕ್ಕಂತ ಮೊದಲು ನಮ್ಮನ್ನ ಒಂದ್ ಕಡೆ ನಾವು ನಿಮ್ ಪರ ಇದೀವಿ ಅಂತ ಹೇಳ್ತಾ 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 ಜೊತೆಗೆ ಏನ್ ಮಾಡಿದ್ರು, ನನ್ನನ್ನು ಅಧಿಕಾರಕ್ಕೆ ತಂದ್ರೆ ನಿಮಗೆ ಒಂದಿಷ್ಟು ಸೌಲಭ್ಯಗಳನ್ನ ಕೊಡ್ತೀನಿ ಅಂತೇಳಿ ನಿಮಗೆ ಉಚಿತ ಬಸ್ ಪಾಸು, ನಿಮ್ಗೆ ಉಚಿತವಾಗಿ ಪ್ರತಿ ತಿಂಗಳಿಗೆ ದುಡ್ಡು, ಉಚಿತ ಅನ್ನೋದೇ ನಾನ್ ಸೆನ್ಸ್. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೊಡ್ತಕ್ಕಂತ ಅಥವಾ ಸರ್ಕಾರ ಕೊಡ್ತಕ್ಕಂಥ ದುಡ್ಡಿದೆಯಲ್ಲ, ಅದು ಸಿದ್ದರಾಮಯ್ಯನವರ ಮನೆಯಿಂದಾಗ್ಲಿ ಅಥವಾ ಅವ್ರ ಮಾವನ ಮನೆಯಿಂದ ತರೋ ದುಡ್ಡಲ್ಲ ಅದು. ನಾವು ಪ್ರತಿಯೊಬ್ಬರು ಪ್ರತಿನಿತ್ಯ ಕಟ್ಟುವಂತ ತೆರಿಗೆ ಹಣವನ್ನ, ನಮ್ಮ ಹಣವನ್ನ ನಮ್ಗೆ ವಾಪಸ್ ಕೊಡುವಂಥದ್ದು. ಅದನ್ನ ಉಚಿತ ಅನ್ನೋದು ಒಂದು ದೊಡ್ಡ ನಾನ್ ಸೆನ್ಸ್. ಆದ್ರೂ ನಮ್ಗೆ ಆಸೆ ಹುಟ್ಟಿಸ್ಬಿಟ್ರು. ಅದ್ರ ಜೊತೆಗೆ ಬಿಜೆಪಿ ಮೇಲೆ ಇದ್ದ ಸಿಟ್ಟು, ಮತ್ತೆ ಇವ್ರು ಹೇಳ್ತಾ ಇರುವಂತ ಆಶ್ವಾಸನೆಗಳು, ಮತ್ತೆ ನಮ್ಮ ಸೋಕಾಲ್ಡ್ ಪ್ರಗತಿಪರರು ದಲಿತ ನಾಯಕರು ಹೇಳಿದಂತ ಆಶ್ವಾಸನೆಗಳೆಲ್ಲ ನಂಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ವಿ. ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಕೂಡ ಮಾಡಿದ್ವಿ. ಅವ್ರು ಮುಖ್ಯಮಂತ್ರಿ ಆಗ್ತಿದ್ದಂಗೆನೆ ನಾವೆಲ್ಲರೂ ಅನ್ಕೊಂಡಿದ್ದೇನಪ್ಪ ಅಂದ್ರೆ, ಇನ್ನು ಕರ್ನಾಟಕ ರಾಜ್ಯ ಬದಲಾಗ್ಬಿಡ್ತು, ಇಡೀ ದೇಶದಲ್ಲಿ ಮಾದರಿ ರಾಜ್ಯ ಆಯ್ತು ಅಂತ. ಆಯ್ತು. ಸುಮಾರು ಒಂದು ವರ್ಷಗಳ ಕಾಲ ಒಂದು ವರ್ಷಗಳ ಕಾಲ ಅವ್ರು ಏನೇನೋ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಅದನ್ನೇನಾದ್ರೂ ಈಡೇ ಈಡೇರಿಸ್ತಾರ ಅಂತ ನೋಡ್ತಾ ಬಂದ್ವಿ. ಒಂದು ವರ್ಷ ಅವರಿಗೆ ಹನಿಮೂನ್ ಪೀರಿಯಡ್ ಇತ್ತು. ಯಾಕಂದ್ರೆ ಹೊಸ ಸರ್ಕಾರ ಅಲ್ವಾ, ಬಂದ ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು, ತಿಳ್ಕೋಬೇಕು. ಆಯ್ತು. ಒಂದು ವರ್ಷ ಆಗುವಷ್ಟೊತ್ತಿಗೆ ಅವರು ಹೇಳಿದಾಗೆ ಈ ಎಲ್ಲಾ ಸಮುದಾಯಗಳನ್ನು ರಕ್ಷಣೆ ಮಾಡಲಿಕ್ಕೆ ಹೊಸ ಕಾನೂನುಗಳನ್ನು ತರೋದಾಗ್ಲಿ, ಅಥವಾ ಇವರಿಗೆ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳಿಕ್ಕೆ.